ಹಂಗು ಹಿಂಗು ಹೆಂಗೋ ಮಾಡಿ ಎಲ್ಲೋ ಕೈ ಹಾಕಿ ಎಲ್ಲೋ ಏನೋ ಮಾಡಿ ನಂಬರ್ ಏನ್ ತಂದೀನಿ ಎರಡು ತಾಸ ಆತು ಗೌಡಪ್ಪನ ಕಾಣಾವಲ್ಲ ಗೌಡ್ಯಾಡ ಹೇಳಿದ ಕೆಲ್ಸ ತಂದಿ ನಂಬರ್ ಏ ತಂದಿನ್ರಿ ಹೇಳು ಹೊಡ್ಕೊ ರೀ ಹೇ ಬರ್ಕೊ ರೀ ನೈನ್ ಸೆವೆನ್ ಫೋರ್ ಥ್ರೀ ಡಬಲ್ ಸಲ ಸಿಗುಸು ಆ ಮತ್ತು ಡಬಲ್ ಸಾಲ ಸಿಗುಸ್ ಲಾಸ್ಟ ದಂಡಿಗೆ ಆಯ್ ಕನ್ನಡ್ದಾಗ ಹೇಳಲೆ ಎಬ್ಬಟ್ಟು ಒಂಬತ್ತೇಳು ನಾಲ್ಕು ಮೂರು ಎರಡು ಸಲ ನಡಬರಕ್ ಒಂದು ಮತ್ತೆ ಸಲ ಏನದೆ ಇಂಗ್ಲಿಷ್ನ ಕೇಳ್ರೆ ಸಿಗಸ್ ಕನ್ನಡದ ಕೇಳ್ರೆ ಹಾರಂತಿ ಬರೀ ಏನ್ ಸಿಗಸು ಹಾರು ಇವ್ ಹೋದವನ ಸುತ್ತ ಗೌಡ್ರಿಗೆ ಬರೋ ಅಂತ ಬಂದಿರ್ತೇ ನಮಸ್ಕಾರ ಬಂದ್ ಮುಟ್ಟೈತಿ ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು ಕರ್ಮರಾಜ್ ತಾನೇ ಏನಿಲ್ಲ ಊರಿಗೆ ಬಂದಿದ್ರೆ ಅಂತ ಗೊತ್ತಾಯಿತು ಅದಕ್ಕೆ ಫೋನ್ ಮಾಡಿದ್ದೆ ಹೌದಾ ಹಾಗೇನಿಲ್ಲ ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿ ಬರಬೇಕಿತ್ತು ಬರ್ತೀರ ತಾನೇ ತಪ್ಪಿಸ್ಬಾರ್ದು ಯಾಕೆಂದರೆ ವಿಶೇಷವಾಗಿ ಶ್ರೀಕಾಂತ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ ಕೊಟ್ಟ ಮೇಲೆ ಬರದೇ ಇದ್ರೆ ಬಿಡೋದಿಲ್ಲ ಸರಿ ನಿಮ್ಮ ದಾರಿ ಕಾಯ್ತಾ ಇರ್ತೀನಿ ಆದಷ್ಟು ಬೇಗನೆ ಬಂದುಬಿಡಿ ಬೇಟೆಗಾರ ಬೇಟೆಯನ್ನ ಹುಡುಕೊಂಡು ಹೋಗೋದು ಜಗದ ನಿಯಮ ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ ಏ ಕರ್ಮರಾಜ ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ ನೀನು ತಿಥಿ ಮಾಡಿಸ್ಕೊಳ್ಳೋದಕ್ಕೆ ಬಬ್ ಏ ನೀ ಬಾಯ್ಲಿ ಬಾಯ್

ಕುಡಿಯೋ ದಕ್ಕೆ ಚಾವ್ಯವಸ್ತೇ ಮಾಡ ನಾನು ಒಳಗೆ ಇರ್ತೀನಿ ಬಂದ ತಕ್ಷಣ ಕರಿ ಈ পুষ্পರಾಜ್ ಮೈ ಬ झुಕೆಗನೈ ಅಡಾ 나나나 ಎನ್ನು ಮಾಡಿದಾ ಯಪ್ಪ ಹುತೆ ಗಂಚಿ ಪದ ಪದ ಹೆಡ್ಗೊಬಿತ್ತಪ್ಪ ಬೈಲಿ ಯಾರ್ ನೀ ವಾಜ್ ಬಲತ್ ಬೇಗ ಯಾರ್ ನೀ ನಾ ಗೊತ್ತಲಿಲ್ಲ ನಾ पुत पुता पुत पुता चरगी तो कौन डोपा ये चाय दी पा लोपा पुत, पुत पुता पुत पुता हाँ ये ना आना कता ना वाह ये माले नियुले हेल जाऊँगे ये न बाई ओ न बाई पुष्पा पुष्पराज बैठ चुकेगा नहीं ಬೇದಿಗೆ ಬಂದೈತಿ ಇದು ಪುಷ್ಪ ಮೂತ್ಕೊಳ ಅಂದ್ರೆ ಬಿದಿಗೆ ಬರ್ತಾವ ಮಂಗನ ಅದು ಪುತ್ ಪುತ್ ಅಲ್ಲ ಪುಷ್ಪರಾಲಿಗೆರ ತಗಿ ಮಣಕಲ್ ಹಚ್ಚಿ ತಿಕ್ಕಿರ ತಿಕ್ತೀನಿ ಎಮಿ ಕಾಲು ಕೊತ್ತಲೋ ಏನು ಹೋಗಿ ನೀನು ಮಲಕಲ್ ಸಿಕ್ಕಿರ ಸುದ್ದ ಅದ ನೀ ಪುಷ್ಪ ಎಸ್ ನೀ ಪುಷ್ಪ ಆದ್ರೆ ನಾನು ಕ್ರಾಂತಿ ನೀನು ಕ್ಲಾಂತಿ ಆದ್ರೆ ನಾನು ಓದು ಮುಗ ಕೊಟ್ಟೆ ಕಣೋ ಯಾರ ಮಗ ಇನ್ ಯಾವ ಯಾವ ಇನಿಯಾ ಮಗನ ಯಾವ್ದ ಮಗ ಊದಿ ಮಗ ಯಾರ ನೀ ಊರಿಗೆ ಬಲ್ಲಿ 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 ಕಾ ನಾಚ ಕಾಲ್ ಬಾಲ್ಟಿ ನೀವ್ ಮೌ ತಾಯಿ ಕಡೆ ಹಂಗಾರತ ಈ ತೋದೈತಿ ಹಲೋ ಕಾಂಗ್ರಾಚುಲೇಷನ್

ಅನ್ನೋದೊಂದು ಮಂಜಾಗ ಕುಂತಂಗ ನೋಡದು ಸಾಣ್ದು ತಗೊತ್ಯಾ ದೊಡ್ಡದು ತೊಗೊತ್ಯಾ ಒಂದು ನಾಲ್ಕು ಕ್ವತಲ್ದು ಓತಿ ತುಂಬ ಸಾಕು ಬಾಯಾಕ ಮಣ್ ತುರುಕಿದ್ನೇ ತುರ್ಕಿದ್ನ್ಯಾ ನೆತ್ತ್ಯಾಗ ಜಿಗಿಬೇಕು ಅದು ಯಾ ಯಾಕ ಮೂರು ದಿನ ಆಯ್ತು ಕುಡಿಯಕ್ಕೆ ನೀರು ನಾ ಹೊಯ್ಕೊಳ್ಳಾಕ ಹೋತೀವಿ ನಾವು ಕುದಕ ಕುಂತಿದ್ದ ಐತದ ಬಾಯಿನೂ ಸುದ್ದಿಲ್ಲ ಏನು ಅದನ್ನೂ ಕೇಳಾಕತ್ತ ನಾವು ಈಗ ಕ್ವಾತಲು ಬಾಯೂ ಕುದಿತಲ್ಲ ನೀ ಇದರ್ಲಿ ಕುತಲ್ಲು ಯಪ್ಪಾ ಬಾಯಕ್ದಾಗ ಹೋಗ್ಯಾರ ಹೋಗ್ಬೇಕು ಮೇಡದು ಮೊದಲ ಜ್ಞಾನಿಗೆ ಇಟ್ಟು ದಪ್ಪ ಅದು ಆದ್ರೆ ಇಳಿಸ್ತೀನಿ ನಾವು ಹೊರಗ ಒಂದು ಕ್ವಾತರ ಕುದಲ್ ಯಾವ್ದು ಕ್ವಾತರ ಕುದಲ್ ಹೇಳಿಲ್ಲ ಮುಂದೆ ಯಾವ ಸುಲಿ ಮಗ ಬಲ ಯಾವ ಮಗ ಅವ ಸುಲಿ ಮಗ ಸಣ್ಣ ನೀರಿನ ಬಾಟ್ಲಿ ತರ್ಲೆ ದೊಡ್ಡ ತರ್ಲೆ ಅದೇ ನೀಲಿ ಕೇಳಕತಿ ಚಾಂದ ತುಂಬಾ ಚಾಂದ ಸಾಕ್ ದೋದ್ ತುಂಬಾ ದೋದ್ ದೋದ್ರಿ ಸುಲಿ ಮಗ ಕೊಡ್ರಿ ಬರ್ತೀನಿ ತಪ್ಪ ತುಪ್ಪು ತುಪ್ಪ ನಮಸ್ಕಾರ ಆಶೀರ್ವಾದ ನಾನ್ ಕರ್ಮರಾಜ್ ಅಂತ ನಾ ಗೌರೀಶ ಅಂತ ಅವನೇನ್ ಆಧಾರ್ ಕಾರ್ಡ್ ಮಾಡವನ್ ತಿಳ್ಕೊಂಡಿ ಅದ್ ಬತ್ತ ಬಟ್ ಎಟ್ಟಿರ್ತಾವನ್ನೋದು ಗೊತ್ತಿಲ್ಲ ನಿನ್ನ ಆಧಾರ್ ಕಾರ್ಡ್ ಮಾಡಾಕತ್ತ ಯಾರು ನೋಡಪ್ಪ ನಾನು ಕರಮರಾಜ್ ಅಂತ ಏನ್ ಮಾಡ್ಲಿ ಅದಕ್ಕೆ ಏಯ್ ನಿಮ್ಮ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ ಮತ್ ನಮಗೂ ಫೋನ್ ಹಚ್ಚಿ ಹೇಳ ನಾವು ನಮ್ಮಿಬ್ರಿಗೆ ಹೆಲಿಕಾಪ್ಟರ್ ಕೊಟ್ಟು ಕಳ್ಸ್ಯಾರ ಅತಿಥಿ ಆಗಿ ಮನೆಗೆ ಬಾ ಅಂತ ಹೇಳ್ಯಾರ ಮತ್ ಅವನ್ ತಿಥಿ ಆಗಿ ಬಂದ ಅವನು ಅತಿಥಿನ ಏನ್ ಆ ಕರಮರಾಜು ಕರಮರಾಜನ ಮತ್ ಅವ ಲಪಂಗರಾಜ್ ಅಂತ ಪರಿಟ್ ರಾಜ ನಾವ್ ಎಟ್ ಎಟ್ ಎಂದ್ರಿ ನೀವು ನೀ ಬರ್ತಿ ಕರ್ಮ ರಾಜ ಕರ್ಮ್ ಕರಮರಾಜ ನಾನು ಮತ್ ಅವನ್ ಡೂಪ್ಲಿಕೇಟ್ ಡುಪ್ಲಿಕೇಟ್ ಅಂದ್ರೆ ಅವ ಯಾಕೆ ಬಾಯ್ಲಿ ಮಾತಾಡ್ತಿದ್ದ ತಿಂಡೆ ನಿಂದ ತಮ್ಮ ನೋಡು ನೀ ಯಾರ ರಾಗು ಅದು ನಿನ್ನೆ ಅನ್ನ ಖಾಲಿ ಆಗೈತಿ ನಾಳೆ ಬಾ ಬಿಸಿದತು ಕೊಟ್ಟು ಕಳಿಸ್ತೀವಿ ಏನ ಕರ್ಮರಾಜ್ ಬಾ ನಿನಗೇನು ಹೇಳಿದ್ದೇನೆ ಕರಮರಾಜ ಬರ್ತಾರ ಒಂದು ಚೇರ್ ಹಾಕಿ ಕೂಡ್ರಸ್ ಅಂತ ಹೇಳಿರ್ಲಿಲ್ಲ ಕುಂಡ್ರಿಸ್ರಿ ಎಲ್ಲಿ ಏ ಇದ್ಯಾವ್ದು ಲೇ ಬಬ್ಲೇಶ್ವರ ಮಂಗೆ ನಿಮಗೆ ಗೊತ್ತಿಲ್ರಿ ಇಲ್ಲ ಕರೆಗೋ ಕರಿಯೋದು ಚೇರ್ ಮೇಲೆ ಕೂಡಿಸೋದು ಹೊಡ್ಯಾಕೆ ಹೋಗೋದು ಯಾರೇನೇ ಅಂತ ಕೇಳ್ಬೇಕಲ್ಲ ಎರಡು ತಾಸ ಆತ್ರಿ ಮಾತಾಡ್ತಾರೆ ನಾ ಪುತ್ ಪುತ್ತೇ ಪುತ್ ಪುತ್ತೇ ಅಲ್ಲ ಹಂಗಲ್ಲ ಹಿಂಗ

ಹಗಲ ಮಾಡಬೇಡ ಸಣ್ದು ಹಿಡಿ ಹತ್ತಿ ಮಾಡ್ಯಾ ಹತ್ತಿ ಮಾಡೀನಿ ಮೂರ್ ಕಲ್ಲು ಇಟ್ಟಿರ್ತ ಮೂರು ಕಲ್ಲ ಕಲ್ಲಾಕತ್ರಪ್ಪ ಕಡ್ಡಿಗಿ ಕತಿಗಿ ನಡಬರಕ್ ತುರಿಕಿ ಇಲ್ಲದ ಬರ್ ಹುದಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಕೊತ್ತ ಕೊತ್ತ ಬೆಂಕಿ ಹಚ್ಚಿ ಮ್ಯಾಗ ಡಬರಿ ಇಟ್ಟು ಒಳಗ ತಗೊಂಡೋಗಿ ಅರ್ಶಿನ್ದ ಚಂದನದ ಅದ ಸಂತೂರ್ ಸಂತೂರ್ ಹೂವರನ್ನು ನಿನ್ನ ಹಿರದವಳ ಹೂವರನ್ನು ಮಮ್ಮ ಏನ್ ಹೇಳಾಕತ್ತ ನಮ್ಮ ಸ್ನಾನ ಅಂದ್ರೆ ಜಳಕಲೆ ಜಳಕ ಜಳಕ ಅದಕ್ಕೆ ನಮ್ಗೆ ಹೆಂಗ್ಸಿಲ್ ಮಾಡಾಕತ್ತಾನ ಅಲ್ಲ ಮಮ್ಮ ಆ ಹುಚ್ಚು ನನ್ನ ಮಗಗೂ ಬುದ್ಧಿಲ್ಲ ನೀನು ಹುಚ್ಚು ನಿನಗೂ ಬುದ್ಧಿಲ್ಲ ದಿನ ಮನ್ಷ ಜಳಕ ಮಾತಲ್ಲ ಯಾಕೆ ನಿಮ್ ಊರಾಗ ಬರಗಾಲ ಬಿದ್ದೈತೆ ಬರಗಾಲ ಬಿದ್ದಿಲ್ಲ ಮನುಷ್ಯ ದಿನ ಜಳಕ ಮಾತು ಬಾದು ಯಾಕೋ ಅದು ತಾಬನ್ ತಗೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ಅದು ತಗೋಲ್ ಅತ್ತ ಭಾವನ ಅಚಕೊಂಡ ಈ ತೊಗಲಾತ್ ಮಿತಿ ಮದುಸ ತಳ್ಕೊಂಡ್ರೆ ಮೂಲವೇದಕತಿ ಅಮರ ಯಾದು ಹುಲಿ ಚುವ್ವಾ ಏ ಯುಗತ ತಲ ಆಸ್ಕಲ್ ಪಿಂದಲಿ ಮಗನ ಅಮಾ ಹುಲಿ ಚುವ್ವಾ ಯಾವತ್ತು ಜಲಕ ಮಾದಂಗಿಲ್ಲ ಹಾ ಹುಲಿ ಸಿಂಹ ಯಾವತ್ತು ಜಲಕ ಮಾದಂಗಿಲ್ಲ ಹು ಹುಲಿ ಸಿಂಹ ಯಾವತ್ತು ಅಂಡ ತಕೊಳ್ಳಂಗಿಲ್ಲ ತಕೊಳ್ಳಕ ಬಿಡಲಕ

वोजया एक बड़ू मेंची करता सोली मगाए यूल इनला ना अतिथी अतिती अतिथी अतिती हेतो बवा अतिथी देवो भवा यूल है एक ओली चपाईली आउने चांता कि रहो दो आप प्लास्टिक चील मेला नो

ಈ ಪೆದ್ದನ್ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ ಮರ್ತೆ ಹೇ ಗೌರೀಶ ಚೇರ ಹಾಕ